ನಮಸ್ಕಾರ, ವಿದ್ವತ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. NEET UGಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಗೌರ್ನಮೆಂಟ್ ಅಂದರೆ ಇದು ಈ ಬಾರಿಗಲ್ಲ, ಮುಂದಿನ ದಿನಗಳಲ್ಲಿ ಒಂದು ಪರೀಕ್ಷಾ ಒಂದು ಪ್ಯಾಟ್ರನನ್ನು ಚೇಂಜ್ ಮಾಡಬೇಕು ಅಂಥೇಳಿ ಸರ್ಕಾರ ಚಿಂತನೆಯನ್ನು ಮಾಡ್ತಾಯಿದೆ. ಇನ್ನೂ ಕೂಡ ಅಧಿಕೃತವಲ್ಲ, ಚಿಂತನೆಯನ್ನು ಮಾಡ್ತಾಯಿದೆ. ಏನು, government considering holding two tier NEET UG with dual organisers. ಅಂದರೆ ಎರಡು ಹಂತದಲ್ಲಿ NEET ಪರೀಕ್ಷೆಯನ್ನು ಮಾಡಬೇಕು ಮತ್ತು ಎರಡು ಬೇರೆ ಬೇರೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಆರ್ಗನೈಸೇಷನ್ನಿಂದ ಅಂಥೇಳಿ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು KPSC ಮತ್ತು UPSC ಎಕ್ಸಾಮ್ಗಳನ್ನ ನೋಡ್ತಾ ಇರ್ತೀವಿ. ಅದರ ಪ್ರಿಲಿಮ್ಸು, ಮೇಯ್ನ್ಸು ಮತ್ತು ಇಂಟರ್ವ್ಯೂ ಅಂತೇಳಿ. ಇದರ ಇಂಟರ್ವ್ಯೂ ಏನು ಇರೋದಿಲ್ಲ. ಪ್ರಿಲಿಮ್ಸು ಮತ್ತು ಮೇಯ್ನ್ಸು ಈ ಥರದಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಬೇಕು. ಅಂದರೆ ಪ್ರಿಲಿಮ್ಸ್ ಎಕ್ಸಾಮ್ ಮಾಡೋದ್ರ ಮೂಲಕ ಒಂದಷ್ಟು ಜನನ, ಮ್ಯಾಕ್ಸಿಮಮ್ ಜನನ ಫಿಲ್ಟರ್ ಮಾಡಿ ಮುಖ್ಯ ಪರೀಕ್ಷೆಗೆ ಕಳಿಸ್ಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಸರ್ಕಾರ ನಡೆಸ್ತಾ ಇದೆಯಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಲಿ ಇದರಲ್ಲಿ ಪೇಪರಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ತಾವು ಗಮನಿಸ್ತಾ ಇದ್ದಾರೆ, ಪೇಪರಲ್ಲಿ ಕೊಟ್ಟಿದ್ದಾರೆ. NEET UG into two tier exam system with dual organisers. ಅಂದರೆ ಎರಡು ಬೇರೆ ಬೇರೆ ಸಂಸ್ಥೆಗಳಿಂದ ಎರಡು ಹಂತದಲ್ಲಿ ಪರೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಇರಾದೆಯಾಗಿದೆ. ಆ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದು. ಸೊ ಇದರಿಂದ ಒಂದಷ್ಟು ಬದಲಾವಣೆಗಳು ನೋಡಿ ಇಲ್ಲಿ ಕಾಣ್ತಾ ಇದೆ. Some of the changes under discussion involve overhauling NEET UG to a two tier exam, preliminary and finals. ನಾವು UPSC R KPSC ಎಕ್ಸಾಮ್ಗಳಲ್ಲಿ preliminary ಮತ್ತು ಮೇನ್ಸ್ ಎಕ್ಸಾಮ್ಗಳನ್ನು ಮಾಡ್ತಾರಲ್ಲ, ಇದರಿಂದ ಏನಾಗುತ್ತೆ, ಪ್ರಿಲಿಮಿನರಿ ಎಕ್ಸಾಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅವಕಾಶವನ್ನು ನೀಡಲಾಗುತ್ತೆ. ಅದಾದ ನಂತರದಲ್ಲಿ ಮೇಯ್ನ್ ಎಕ್ಸಾಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ, ಇರ್ತಕ್ಕಂಥ ಟೋಟಲ್ ಸೀಟ್ಗಳಲ್ಲಿ ಕೆಟಗರಿ ವೈಸ್ ಟೋಟಲ್ ಸೀಟ್ನಲ್ಲಿ 4ರಿಂದ 5 ಪಟ್ಟು ವಿದ್ಯಾರ್ಥಿಗಳನ್ನ ಮೇಯ್ನ್ ಎಕ್ಸಾಮ್ಸ್ಗೆ ಕಳಿಸ್ಬೇಕು ಅಂತಕ್ಕಂಥದ್ದು ಒಂದು ಚಿಂತನೆ ನಡೀತಾ ಇದೆ. 4ರಿಂದ 5 ಪಟ್ಟು ವಿದ್ಯಾರ್ಥಿಗಳು ಏನು ಟೋಟಲ್ ಇಡೀ ಓವರಾಲ್ ಇಂಡಿಯಾ ಮತ್ತು ಸ್ಟೇಟ್ ವೈಸು ಆಯಾ ಕೆಟಗರಿಗೆ ಸಂಬಂಧಪಟ್ಟಂತೆ ಎಷ್ಟು ಸೀಟ್ ಇದ್ದಾವೆ, ಆ ಸೀಟಿಗೆ ಸಂಬಂಧಪಟ್ಟಂತೆ 4ರಿಂದ 5 ಪಟ್ಟು ಜನರನ್ನು ಮೇಯ್ನ್ ಎಕ್ಸಾಮ್ಗೆ ಬರೀಲಿಕ್ಕೆ ಅವಕಾಶವನ್ನು ನೀಡಲಾಗುತ್ತೆ. ಏನು ಪ್ರಿಲಿಮ್ಸಲ್ಲಿ ತೆಗೆದಿರ್ತಕ್ಕಂಥ ಮಾರ್ಕ್ಸ್ನ ಅನುಗುಣವಾಗಿ ಈ ಥರದ ಒಂದು ಚಿಂತನೆ ನಡೀತಾ ಇದೆ.
ಯಾವ ರೀತಿ ಇರ್ಬೋದು ಅಂದರೆ, for example, if the preliminary test is conducted by the NTA, NTA overall India preliminary ಎಕ್ಸಾಮನ್ನು conduct ಮಾಡಿದರೆ, ನಂತರ ಮೇಯ್ನ್ ಎಕ್ಸಾಮನ್ನು ನ್ಯಾಷನಲ್ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಅಥವಾ Central Board of Secondary Education, CBSE ಅಥವಾ ಏಮ್ಸ್, ಇವ್ರು ಯಾರಾದರೂ ಕೂಡ ಈ ಮೇಯ್ನ್ ಎಕ್ಸಾಮನ್ನು ಕಂಡಕ್ಟ್ ಮಾಡೋ ರೀತಿಯಲ್ಲಿ ಒಂದು ಚಿಂತನೆಗಳು ನಡೀತಾ ಇದೆ. ಇದು ಈ ವರ್ಷಕ್ಕಂತೂ ಅಲ್ಲ, ಮುಂದಿನ ವರ್ಷದಿಂದ ಬಹುಶಃ ಇದು ಜಾರಿಗೆ ಬಂದರೂ ಬರ್ಬೋದು ಅಂತೇಳಿ ಅನ್ನಿಸ್ತಾ ಇದೆ. ಒಟ್ಟಾರೆ NEET ಎಕ್ಸಾಮ್ನಲ್ಲೂ ಒಂದಷ್ಟು ಬದಲಾವಣೆಯನ್ನು ತರಲಿಕ್ಕೆ ಸರ್ಕಾರ ಚಿಂತನೆಯನ್ನು ಮಾಡ್ತಾಯಿದೆ. ಇದಿಷ್ಟು ಈ 2 ಟೈರ್ ಎಕ್ಸಾಮ್ NEET ಎಕ್ಸಾಮಿಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ನೀವು ಇದುವರೆಗೂ ಕೂಡ VIDWATH ACADEMY YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.